N C I B Times ಮೀಡಿಯಾಗೆ ಸ್ವಾಗತ. ಕುಂಭಮೇಳ ಏನೋ ಮುಗೀತು, ಇದೀಗ ಡೊಮಿನೋಸ್ ಪಿಜ್ಜಾ ತಿನ್ನೋದಕ್ಕೆ ಸಾಧುಗಳು ಬಂದಿದ್ದಾರೆ. ಹೌದು, ಕೆಲವರು ಇನ್ನೊಬ್ಬರ ಪ್ರೈವಸಿಗೆ ತೊಂದರೆ ಆಗತ್ತೆ ಅನ್ನುವಂತಹ ಕನಿಷ್ಠ ಪ್ರಜ್ಞೆ ಕೂಡ ಇಲ್ಲದೆ ಎಲ್ಲಿ ಅಂದ್ರೆ ಅಲ್ಲಿ ವಿಡಿಯೋ ಶೂಟ್ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾರೆ. ಅದೇ ರೀತಿ ಇಲ್ಲೊಬ್ಬಳು ಯುವತಿ ಸಾಧುಗಳ ವಿಡಿಯೋ ಮಾಡಿ ಟೀಕೆಗೆ ಗುರಿಯಾಗಿದ್ದಾಳೆ. ಹೌದು, maha kumbh mela ಮುಗಿದ ಬಳಿಕ ಒಂದಷ್ಟು ಸಾಧುಗಳು ಡಾಮಿನೋಸ್ಗೆ ಪಿಜ್ಜಾ ತಿನ್ನೋದಕ್ಕೆ ಅಂತ ಹೇಳಿ ಬಂದಿದ್ರು. ಈ ದೃಶ್ಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆಯೊಬ್ಬರು ಹರಿಬಿಟ್ಟಿದ್ದಕ್ಕೆ ಅವರನ್ನ ನೆಮ್ಮದಿಯಿಂದ ತಿನ್ನಲು ಬಿಡಿ ಅಂತ ಹೇಳಿ ಯುವತಿಗೆ ನೆಟ್ಟಿಗರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. maha kumbh mela ಮಹಾಶಿವರಾತ್ರಿಯಂದು ಮುಕ್ತಾಯಗೊಂಡಿದೆ. ಐಐಟಿ ಬಾಬಾ, ಮುಳ್ಳಿನ ಮೇಲೆ ಮಲಗಿದ ಬಾಬಾ ಸೇರಿದಂತೆ ಮಹಾಕುಂಭದಲ್ಲಿ ಭಾಗಿಯಾಗಿದ್ದಂತಹ ಒಂದಷ್ಟು ಸಾಧು ಸಂತರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಕುಂಭಮೇಳ ಮುಗಿದ ಬಳಿಕವೂ ಕೂಡ ಇಲ್ಲೊಂದು ಸಾಧುಗಳ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. maha kumbh mela ಮುಗಿದ ಬಳಿಕ ಒಂದಷ್ಟು ಸಾಧುಗಳು ಡೊಮಿನೋಸ್ ಪಿಜ್ಜಾ ತಿನ್ನೋದಕ್ಕೆ ಬಂದಿದ್ದು, ಆ ದೃಶ್ಯವನ್ನ ಯುವತಿಯೊಬ್ಬಳು ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾಳೆ. ಈ ದೃಶ್ಯ ವೈರಲ್ ಆಗ್ತಿದ್ದ ಹಾಗೆ ಅವ್ರನ್ನ ನೆಮ್ಮದಿಯಿಂದ ತಿನ್ನೋದಕ್ಕೆ ಬಿಡಿ ಅಂತ ಹೇಳಿ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿರುವಂತಹ ಡೊಮಿನೋಸ್ ಔಟ್ಲೆಟ್ಗೆ ಮೂವರು ಸಾಧುಗಳು ಪಿಜ್ಜಾ ತಿನ್ನೋದಕ್ಕೆ ಬಂದಿದ್ದ ಸಂದರ್ಭದಲ್ಲಿ ಯುವತಿಯೊಬ್ಬಳು ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ಲು. ಈ ಒಂದು ವಿಡಿಯೋ ನೋಡಿದ ನಿಮ್ಗೆ ಈ ಬಗ್ಗೆ ಏನನ್ನಿಸ್ತು ಅನ್ನೋಂಥದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ N C I B Times Kannada channel ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.